ಆ, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಮ್ಮ ಡ್ರೀಮ್ ಡೀಲ್ ಗ್ರೂಪ್ ನಡೆಸ್ತಾ ಇರ್ತಕ್ಕಂಥ ಉಳಿತಾಯ ಸ್ಕೀಮ್ ನಲ್ಲಿ ಪ್ರತಿ ತಿಂಗಳು ಒಂದೊಂದು ಸಾವಿರ ಕಟ್ಟಿ ಆ, ಉಳಿತಾಯ ಮಾಡೋದ್ರ ಜೊತೆಗೆ ಲಕ್ಕಿ ಡ್ರಾವನ್ನು ಕೂಡ ನಡೆಸ್ತಾ ಇದೆ. ಆ ಲಕ್ಕಿ ಡ್ರಾನಲ್ಲಿ ನಮ್ಮ ಬ್ರದರ್ ಆದಂತಹ ಗಣೇಶ್ ಅವರು ಅವ್ರ ಮನೆಗೆ ಬಂದು ನಾವು ಆ, ಕೇಳಿದ್ವಿ, ಈ ತರ ಒಂದು ಡ್ರೀಮ್ ಡೀಲ್ ಗ್ರೂಪ್ ಅಂತ ಇದೆ, ಅಲ್ಲಿಗೆ ನೀವು ಒಂದ್ ಸಾವಿರ ಇನ್ವೆಸ್ಟ್ ಮಾಡೋದ್ರ ಮೂಲಕ ನೀವು ಒಳ್ಳೊಳ್ಳೆ ಪ್ರೈಸ್ನ ಲಕ್ ಇದ್ರೆ ಗೆಲ್ಬೋದು ಅಂತ ಹೇಳಿದ್ವಿ. ಸೊ ಅವರು ಯಾವುದೇ ರೀತಿಯಾದಂತ ಎಂಕ್ವೈರಿ ಮಾಡ್ಲಾರ್ದೆ, ನನಗೆ ಎರಡು ಹೆಣ್ಮಕ್ಳಿದಾವೆ, ಒಂದ್ ಹಾಕಲ್ಲ ಎರಡು ಹಾಕ್ತೀನಿ ಅಂತ ತುಂಬು ಹೃದಯದಿಂದ ಆ, ನಮ್ಮನ್ನ ನಂಬಿ ಒಂದೊಂದು ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿನ ಇನ್ವೆಸ್ಟ್ ಮಾಡಿ ಒಂದು ಡ್ರೀಮ್ ಡೀಲ್ ಗ್ರೂಪ್ಗೆ ಜಾಯಿನ್ ಆಗಿದ್ರು. ಅವ್ರಿಗೆ ಎರಡನೇ ತಿಂಗಳಲ್ಲಿ ಆ, ನಮ್ಮ ಗ್ರೂಪ್ ಇಂದ ಬರ್ತಕ್ಕಂತಹ ಒಂದು ಲಕ್ಷ ಮೌಲ್ಯದ ಒಂದು ಗೋಲ್ಡ್ ನೆಕ್ಲೆಸ್ ಅನ್ನ ವಿನ್ ಆಗಿದ್ದಾರೆ ಅವರು. ಅವ್ರಿಗೆ ಇವತ್ತು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಆ, ಹಂಗಾಗಿ ಅವ್ರಿಗೆ ಆ, ಏನ್ ಅನ್ಸುತ್ತೆ ಅದನ್ನ ಕೇಳೋಣ. ಆ, ಸಂಜನಾ, ಕಂಗ್ರಾಚುಲೇಷನ್ ಕಣಮ್ಮ. ನೀನೇ ಸಂಜನಾ? ಕಂಗ್ರಾಚುಲೇಷನ್, ಗೋಲ್ಡ್ ನೆಕ್ಲೆಸ್ ಬಂದಿದೆ. ಇದು ಒಂದ್ ಲಕ್ಷ ರೂಪಾಯಿ ವರ್ತ್ ಇರ್ತಕ್ಕಂಥದ್ದು. ಆ, ನಿಮ್ಗೆ ಏನ್ ಅನ್ಸ್ತಿದ್ಯಮ್ಮ? ಏನ್ ಅನ್ಸ್ತಿದ್ಯ ಹೇಳು.
ಖುಷಿ ಆಗ್ತಿದೆ ತುಂಬ.
ಡ್ರೀಮ್ ಡೀಲ್ ಕಂಪ್ನಿಯಿಂದ ನಿಮ್ಗೆ ಆ, ಬಂದಿರತಕ್ಕಂತ ಇದು ಆ ಗ್ರಾಹಕರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀಯಮ್ಮ? ನೀವು ಸೇರ್ಕೊಳ್ಳಿ ಏನಕ್ ಇಷ್ಟಪಡ್ತೀಯಾ ಅಥವಾ ಬೇಡ ಚೆನ್ನಾಗಿಲ್ಲ ಅಂತೀಯಾ? ಹ.
ಎಲ್ಲ ನೀವು ಸೇರ್ಕೊಳ್ಳಿ ಅಂತ ಇಷ್ಟ.
ಹ್ಮ್ ಆಯ್ತು, ಈಗ ನಮ್ಮ ಗಣೇಶಣ್ಣವ್ರನ್ನ ಮಾತಾಡ್ಸೋಣ. ಅವ್ರಿಗೆ ಏನ್ ಅನ್ಸುತ್ತೆ ಸ್ವಲ್ಪ. ಗಣೇಶಣ್ಣ, ಕಂಗ್ರಾಚುಲೇಷನ್.
ಏನಿಲ್ಲ, ನನ್ನ ತಮ್ಮ ಇದೇ ನನ್ನ ತಮ್ಮ ಬಂದು ಅಣ್ಣ ಇದೊಂದು ಸ್ಕೀಮ್ ಇದೆ ಹಾಕಿ ಅಂದ್ರು. ತುಂಬ ಹೃದಯದಿಂದ ಸಂತೋಷದಿಂದನೇ ಹಾಕ್ದೆ. ಆ ಸಂತೋಷನ ಇವತ್ತು ಮನೆಗೆಲ್ಲ ಸಮೃದ್ಧಿ ತಂದಿದೆ. ಈ ಡ್ರೀಮ್ ಗ್ರೂಪ್ಗೆ ನನ್ನ ವಂದನೆಗಳು. ಹಂಗೆ ಎಲ್ಲರೂ ಸೇರಿ ಇದೊಂದು ಗ್ರೂಪ್ನ ಚೆನ್ನಾಗಿ ನಡೆಸ್ಕೊಳ್ಳೋಣ. ನಿಮ್ ಸಹಕಾರ ಎಲ್ಲಾರು ಇರ್ಲಿ. ಯಾಕೆಂದ್ರೆ ನಿಮ್ ಕಡೆಯಿಂದ ಇನ್ನೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಒಂದು ಒಳ್ಳೇದಾಗುತ್ತೆ. ಇದರಿಂದ ಚೈನ್ ಹೊರತು ಕಟ್ಟಾಗದಂತ ಏನಿಲ್ಲ. ನಿಮ್ಗೂ ಒಂದು ಒಳ್ಳೇದಾಗುತ್ತೆ. ನಿಮ್ ಫ್ರೆಂಡ್ಸ್ ರೀತಿ ನಿಮ್ ಕಡೆ ಯಾರ್ಯಾರು ಇದ್ರೆ ಅವ್ರಿಗೆಲ್ಲರನ್ನೂ ಒಂದು ಒಗ್ಗಟ್ಟು ಮಾಡ್ಕೊಟ್ರೆ ನಿಮ್ಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು. ಒಂದ್ ಸ್ಕೀಮ್ ನೋಡಿ, ಈಗ ನನಗೆ ಎರಡೇ ಕಂತಿಗೆ ಅದು ಭಾರಿ ಖುಷಿ ಆಯ್ತು. ಫಸ್ಟ್ ಕಾಯಿನ ನನ್ನ ಮಗಳಿಗೆ ಎದ್ದ ತಕ್ಷಣ ಟೂ ಜೀರೋ ಫೈವ್ ಸಿಕ್ಸ್ ಅವ್ ಸಂಜನಾ ಅಂತ, ಅದು ಒಳ್ಳೆ ಗಿಫ್ಟ್ ಬಂದಿದೆ ನಮ್ಮ ಮನೆಗೆ. ಭಾಗ್ಯಲಕ್ಷ್ಮಿ ಬರಂಗ್ ಬಂದಿದೆ. ನಿಮ್ಮ ಮನೆಗೂ ಅದೇ ತರ ಬರಲಿ, ಸೇರ್ಕೊಳ್ಳಿ, ಎಲ್ಲರೂ ಒಳ್ಳೇದಾಗ್ಲಿ.
Thank you, ಧನ್ಯವಾದಗಳು ಫ್ರೆಂಡ್ಸ್. ನೀವು ಕೂಡ ನೀ
ಲೋಕೇಶ್ ಅಂಡ್ ಶೇಖರ್ ಇಬ್ರುವೆ ನನ್ನ ಆತ್ಮೀಯರು. ಅದು ನನ್ನ ತಮ್ಮ ತುಂಬಾ ಬ್ರದರು, ಅವರು ನನಗೆ ತುಂಬಾ ಬ್ರದರು. ಆದ್ರಿಂದ ಒಳ್ಳೆಯವರು, ಸೇರ್ಕೊಳ್ಳಿ, ಅವ್ರ ಕಡೆಯಿಂದ ನಿಮ್ಗೆ ಒಳ್ಳೇದಾಗುತ್ತೆ.
ನೀವು ಕೂಡ ಆ, ಒಂದು ಸಾವಿರ ಇನ್ವೆಸ್ಟ್ ಮಾಡಿ ಒಳ್ಳೆ ಪ್ರೈಸ್ ಅನ್ನ ಹೊಡೀರಿ. ಆ, ಮುಂದಿನ ತಿಂಗಳು ಟಾಟಾ ಪಂಚ್ ಕಾರ್ ಇದೆ, ಅದು ನಿಮ್ಮದಾಗಿಸ್ಕೊಳ್ತಕ್ಕಂಥ ಚಾನ್ಸ್ ಇದೆ. ದಯವಿಟ್ಟು ಎಲ್ಲರೂ ಸೇರ್ಕೊಳ್ಳಿ. ಸೇರ್ಕೊಂಡು ಈ ಒಂದು ಕಂಪ್ನಿಯನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ. ನೀವು ಕೂಡ ಲಕ್ಕಿ ವಿನ್ನರ್ ಆಗಿ ಅಂತ ಹೇಳ್ತಾ ಆ, ನಮಸ್ಕಾರ, ನಮಸ್ಕಾರ. Thank you.